ಸಾಧನೆ ಮಾಡಲು ಹೊರಟವರು ಆಹಾರ, ನಿದ್ರೆಯ ಲೆಕ್ಕ ಹಾಕಬಾರ್ದು ಅಂತಾರೆ. ಆದರೆ ಇದನ್ನ ಪ್ರಾಕ್ಟಿಕಲ್ ಆಗಿ ಪಾಲನೆ ಮಾಡೋದು ತುಂಬಾ ಕಷ್ಟದ ಕೆಲಸ. ಆದರೆ ಕಡಲ ನಗರಿ ಮಂಗಳೂರಿನಲ್ಲಿ ನೂರ ಎಪ್ಪತ್ತು ಗಂಟೆಗಳ ಕಾಲ ನಿರಂತರ ಭರತನಾಟ್ಯ ನಡೆಸಿ ವಿದ್ಯಾರ್ಥಿನಿಯೊಬ್ಬಳು ವರ್ಲ್ಡ್ ರೆಕಾರ್ಡ್ ಬರೆದಿದ್ದಾಳೆ. ಈಕೆಯ ಹೆಸರು ರೆಮೋನಾ ಪಿರೇರಾ. ಮಂಗಳೂರಿನ ಸಂತ ಅಲೋಶಿಯಸ್ ಕಾಲೇಜಿನ ಕಲಾ ವಿಭಾಗದ ವಿದ್ಯಾರ್ಥಿನಿ. ಹದಿಮೂರು ವರ್ಷಗಳಿಂದ ಭರತನಾಟ್ಯ ಅಭ್ಯಾಸ ನಡೆಸ್ತಾ ಇರುವ ಈಕೆಗೆ ಮೊದಲಿನಿಂದಲೂ ಭರತನಾಟ್ಯ ಕ್ಷೇತ್ರದಲ್ಲೇ ಸಾಧನೆ ಮಾಡಬೇಕು ಅನ್ನುವ ಮಹದಾಸೆ ಇತ್ತು. India Book of Record, Golden Book of Record ಹಾಗೂ Bharat Book of World Record ಹೀಗೆ ಈಗಾಗಲೇ ಮೂರು ವಿಶ್ವ ದಾಖಲೆ ನಿರ್ಮಿಸಿ ಇದೀಗ ನೂರ ಎಪ್ಪತ್ತು ಗಂಟೆಗಳ ಕಾಲ ನಿರಂತರ ಭರತನಾಟ್ಯ ಪ್ರದರ್ಶನ ನೀಡಿ Golden Book of World Record ಬರೆದಿದ್ದಾಳೆ. ಜುಲೈ ಇಪ್ಪತ್ತೊಂದರಂದು ಕಾಲೇಜಿನ ಸಭಾಂಗಣದಲ್ಲಿ ಭರತನಾಟ್ಯ ಪ್ರದರ್ಶನ ಆರಂಭಿಸಿದ್ದು, ಸತತ ಏಳು ದಿನಗಳ ಕಾಲ ನಿರಂತರವಾಗಿ ಭರತನಾಟ್ಯದ ವಿವಿಧ ಪ್ರಕಾರಗಳನ್ನು ಪ್ರದರ್ಶನ ನೀಡಿದ್ದಾಳೆ. ಅರವತ್ತೊಂದು ಪದ್ಯಗಳನ್ನು ಮೂರು ಗಂಟೆಗಳಿಗೊಂದರಂತೆ ಜೋಡಿಸಲಾಗಿತ್ತು. ರಾತ್ರಿ ಹಗಲೆನ್ನದೆ ನಿರಂತರ ಭರತನಾಟ್ಯ ಪ್ರದರ್ಶನ ನಡೆದಿತ್ತು. ದಾಖಲೆ ಬರೆಯುವುದಕ್ಕಾಗಿ ಭರತನಾಟ್ಯ ಪ್ರದರ್ಶಿಸುತ್ತಿದ್ದ ಸಂದರ್ಭ ರೆಮೋನಾ ಮಿತ ಆಹಾರ ಸೇವಿಸ್ತಾ ಇದ್ರು. ಪ್ರತಿ ಮೂರು ಗಂಟೆಗೊಮ್ಮೆ ಹದಿನೈದು ನಿಮಿಷದ ವಿಶ್ರಾಂತಿ ಇರ್ತಾ ಇತ್ತು. ಈ ವೇಳೆಯಲ್ಲಿ ಬಾಳೆಹಣ್ಣು, ಮೊಸರು, ಎಳನೀರು, ಚೆನ್ನಾಗಿ ಬೇಯಿಸಿದ ಬೆಳ್ತಿಗೆ ಅನ್ನ ಸೇವನೆ ಮಾಡ್ತಾ ಇದ್ರು. ಇದಕ್ಕೆಂದೇ ಹಲವು ತಿಂಗಳುಗಳಿಂದ ಆಹಾರ ಕ್ರಮವನ್ನ ಅಭ್ಯಾಸ ಮಾಡಿದ್ರು. Golden Book of World Record ಅಧಿಕಾರಿಗಳ ಸಮ್ಮುಖದಲ್ಲಿಯೇ ರೆಮೋನಾ ಭರತನಾಟ್ಯ ಪ್ರದರ್ಶಿಸಿದ್ದಾರೆ. ಏಳು ದಿನಗಳ ಪ್ರದರ್ಶನ ಕ್ಯಾಮೆರಾದ ಮೂಲಕ ರೆಕಾರ್ಡ್ ಮಾಡಲಾಗಿದೆ. ಅಧಿಕಾರಿಗಳು ರೆಮೋನಾ ಸಾಧನೆಯನ್ನ ಸಂಪೂರ್ಣವಾಗಿ ದಾಖಲೀಕರಣ ಮಾಡಿಕೊಂಡಿದ್ದಾರೆ. ರೆಮೋನಾ ಸಾಧನೆಗೆ ಕಾಲೇಜು ಆಡಳಿತ ಮಂಡಳಿ, ಶಿಕ್ಷಕರು, ಸಹಪಾಠಿಗಳಿಂದಲೂ ಸಂಪೂರ್ಣ ಬೆಂಬಲ ವ್ಯಕ್ತವಾಗಿತ್ತು. ಇದೀಗ ರೆಮೋನಾ ಸಾಧನೆಗೆ ಸಹಪಾಠಿಗಳು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. Golden Book of World Record ದಾಖಲೆಗಾಗಿ ರೆಮೋನಾ ಪಿರೇರಾ ನಿರಂತರ ಭರತನಾಟ್ಯ ಮಾಡ್ತಾ ಇದ್ದಾಗ ವೈದ್ಯರು, ವೈದ್ಯಕೀಯ ಸಿಬ್ಬಂದಿ, ಆಂಬ್ಯುಲೆನ್ಸ್ ಒಳಗೊಂಡ ತಂಡವು ಸ್ಥಳದಲ್ಲಿ ಹಾಜರಿತ್ತು. ಪ್ರತಿ ಮೂರು ಗಂಟೆಗೊಮ್ಮೆ ವಿಶ್ರಾಂತಿ ಪಡಿತಾ ಇದ್ದಾಗ ವೈದ್ಯರು ಆರೋಗ್ಯ ತಪಾಸಣೆಯನ್ನ ಮಾಡ್ತಾ ಇದ್ರು. ಆಶ್ಚರ್ಯ ಅಂದ್ರೆ ಏಳು ದಿನಗಳಿಂದ ಪರಿಪೂರ್ಣ ಆಹಾರ, ನಿದ್ದೆ ಬಿಟ್ಟಿದ್ರೂ ಸಹ ರೆಮೋನಾ ಮುಖಭಾವ ಕುಂದಿರಲಿಲ್ಲ. ಒಟ್ಟಿನಲ್ಲಿ ಸಾಧನೆ ಹಾದಿಯಲ್ಲಿ ಸತತ ಪರಿಶ್ರಮ ಪಡುವ ರೆಮೋನಾ ಯುವ ಪೀಳಿಗೆಗೆ ಮಾದರಿ.
I thank the Lord Almighty, my teachers, my friends, and everyone who were behind me the whole time. Even when I had a doubt on myself, they stood for me. They were like, no, you can do it. So, thank you so much.
But I'll talk about it later on.
So you yeah, Later on she'll speak, but now she is uh, very happy. You can say that you have managed to complete these one hundred seventy hours, and thanks to all.
Yes. Yes.
ಒಂದು ಡ್ರೀಮ್ ಇತ್ತು ಗಿನ್ನಿಸ್ ಮಾಡಬೇಕಂತೇಳಿ. ಅದು ಗಿನ್ನಿಸ್ ಇಲ್ಲದಿದ್ದರೂ ಸಹ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್, ಅದಕ್ಕೆ ಒಂದು ಅದು ಕನಸನ್ನು ನಮ್ಮ ಸೈಂಟ್ ಅಲೋಶಿಯಸ್ ಕಾಲೇಜಿನ ಯೂನಿವರ್ಸಿಟಿಯವರು ಪೂರ ಮಾಡಿದ್ದಾರೆ. ಅವರಿಗೆ ಅದು ಹೃದಯದಿಂದ ಧನ್ಯವಾದಗಳು.
ಸಂಭ್ರಮ ಮುಂದುವರ್ಸ್ಕೊಂಡು ಅವಳು ಆ, ಈಗ ಭರತನಾಟ್ಯ ಮೆಟೈರ್ ಅಲ್ಲಿ ರೆಡಿ ಆಗ್ತಾ ಇದ್ದಾಳೆ. ಈಗ ಬುಕ್ ಆಫ್ ರೆಕಾರ್ಡ್ಸ್ ಅವರು ಬಂದಿದ್ದಾರೆ. ಅವರು ಅವಳಿಗೆ ರೆಕಾರ್ಡ್ ಒಂದು ಪುರಸ್ಕಾರವನ್ನು ಕೊಡ್ತಾರೆ, ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ. ಅದು ಕೊಟ್ಟಾದ ನಂತರ ಸಂಭ್ರಮ ಈಗಾಗಲೇ ಆರಂಭವಾಗಿದೆ. ಅದು ಸಂಭ್ರಮನೇ. ವರ್ಲ್ಡ್ ಆಫ್ ರೆಕಾರ್ಡ್ಸ್ ಅಂದ್ರೆ ಎಲ್ರಿಗೂ ಒಂದು ಸಂಭ್ರಮ. ಎಲ್ಲರೂ ಸಂಭ್ರಮಿಸಿ ಅವರಿಗೆ ಒಂದು ಮಾದರಿ ಆಗಲಿ. ಅಂದ್ರೆ ಯಾವಾಗಲೂ ನಾವು ಕನಸಲ್ಲಿ ಹಂಡ್ರೆಡ್ ಅಂಡ್ ಸೆವೆಂಟಿ ಅವರ್ಸ್ ನಿದ್ದೆ ಮಾಡದೆ ಎಂಟು ದಿನ ಯಾವಾಗಲೂ ನಾವು ಯೋಚನೆ ಮಾಡಿಲ್ಲ ಇಂಥ ಒಂದು ಸಾಧನೆ ಯಾರಿಗೂ ಮಾಡ್ಬೋದಂತ. ಅವಳ ಹತ್ರ ಒಂದು ಗ್ರಿಟ್ ಮತ್ತು ಡಿಟರ್ಮಿನೇಷನ್ ಇತ್ತು, ಪ್ಯಾಷನ್ ಇತ್ತು.